ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನಗೆ ತುಂಬಾ bad ಕಾಮೆಂಟ್ ಹಾಕ್ತಾ ಇದ್ದೀರಾ. Bad ಕಾಮೆಂಟ್ ಹಾಕೋರ್ಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಜನ ನೀನು ಒಬ್ನೇ ಎಲ್ಲ ಹೋಗಿರೋರು, ಮರಕಿನ ಮರ ದೊಡ್ಡದಿದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಮರ ಬರೋದಿಲ್ಲ. ಯಾಕೆಂದ್ರೆ ನಾನು ಹೋಗಿರೋ ರೀತಿಯಲ್ಲಿ ಹೋದ್ರೆ ಹೋದರು ವಾಪಸ್ ಬರ್ತಾರೋ ಬರೋಲ್ಲ ಅಂಬೋದು ಸ್ನೇಹಿತರೆ ಡೌಟು ಸ್ನೇಹಿತರೆ. ಯಾಕೆಂದ್ರೆ ಎಲ್ಲಿ ಬೇಕಾದ್ರಲ್ಲಿ ಟೆಂಟ್ ಹಾಕೊಂಡು ಮತ್ತೆ ಒಂದು ತಿಂಗಳೆಲ್ಲ ಟೊಮೆಟೊ ಗೊಜ್ಜು ತಿನ್ಕೊಂಡು ಯಾರು ಹೋಗ್ತಾರೆ ಸ್ನೇಹಿತರೆ? ನಾವು ಬೆಳಗ್ಗೆ ಮಾಡಿ ಸಾಂಬಾರ ನೈಟ್ ತಿನ್ನೋದಿಲ್ಲ. ಅಂಥದ್ರಲ್ಲಿ ತಿಂಗಳಲ್ಲೆಲ್ಲ ಬರೀ ಟೊಮೆಟೊ ಗೊಜ್ಜು ತಿನ್ಕೊಂಡು ಅದು ನಾಯಿ ಥರ ಎಲ್ಲೆಲ್ಲಿ ಬೇಕಾದ್ರೆ ಟೆಂಟ್ ಹಾಕೊಂಡು ಮಲಿಕೊಂಡು ನಾನು ಬಂದಿರೋದು ಸ್ನೇಹಿತರೆ. ಯಾಕೆಂದ್ರೆ ಟೆಂಟ್ ಹಾಕೋದು ತುಂಬಾನೇ ಡೇಂಜರು. ಒಂದು ಹಾವು ಕಡ್ದು ಏನಾನ ಒಂದು ಹಾವು ಬಂದು ಕಡಿದ್ರು ಅಲ್ಲೇ ಸತ್ತೋಗ್ತೀವಿ. ಆ ರೀತಿಯಲ್ಲಿ ನಾನು ಎಲ್ಲೆಲ್ಲೋ ಹೋಗಿ ಮಲಿಕೊಂಡು ಎದ್ದು ಬಂದಿದ್ದೀನಿ. ಅಂಥದ್ರಲ್ಲಿ ನೀವು ನಿಮ್ಮಂತ ತುಂಬಾ ಜನ ಹೇಳ್ತಿದ್ದೀರಾ, ಅಯ್ಯೋ ಮರಕಿನ ಮರ ದೊಡ್ಡದಿದೆ ಅಂತಾನೆ. ಯಾಕೆಂದ್ರೆ ಇಲ್ಲಿ ಹೋದರು ವಾಪಸ್ ಬರ್ತಾರೋ ಬರೋಲ್ಲ ಅಂಬೋದು ಡೌಟು ಸ್ನೇಹಿತರೆ. ನಾ ಅದಕ್ಕೋಸ್ಕರ ನಾ ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ ಸ್ನೇಹಿತರೆ, ಯಾರಾದ್ರೂ ನಂತರ ಬೇಕಾದ್ರೆ ನಾನು ಹೆಂಗ್ ಹೋಗಿದ್ನ ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊಂಡು ಆ ರೀತಿಯಲ್ಲಿ ಹೋಗಿ ಬರಲಿ ಸ್ನೇಹಿತರೆ, ಅವ್ರಿಗೆ ತುಂಬಾನೇ ಸಪೋರ್ಟ್ ಮಾಡ್ತೀನಿ. ಮತ್ತೆ ಅವ್ರ ಪಾದ ತೊಳೆದು ನಾನು ಪೂಜೆನೂ ಸಹ ಮಾಡ್ತೀನಿ ಸ್ನೇಹಿತರೆ, ಖಂಡಿತ. ಯಾಕೆಂದ್ರೆ ನನ್ನ ರೀತಿಯಲ್ಲಿ ಹೋದರು ವಾಪಸ್ ಬರ್ತಾರೋ ಬರೋಲ್ಲ ಡೌಟು. ನಾನು ಬಂದಿರೋದಕ್ಕೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಯಾರಾದ್ರೂ ಹೋಗಿ ವಾಪಸ್ ಬನ್ನಿ, ಖಂಡಿತ ನೀವು ಹೇಳಿ, ಖಂಡಿತ ನಾನು ಕ್ಷಮೆ ಕೇಳ್ತೀನಿ. ಯಾಕೆಂದ್ರೆ ನಾನು ಇಲ್ಲಿ ಗಂಟ ಯಾರು ಹೋಗಿಲ್ಲ, ಹೋಗಕ್ ಆಗೋದು ಇಲ್ಲ ಅಂತ ಓಪನ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ಎಲ್ಲೆಲ್ಲಿ ಬೇಕಲ್ಲಿ ಟೆಂಟ್ ಹಾಕೊಂಡು ಮಲ್ಗೋದು, ಅಡುಗೆ ಮಾಡ್ಕೊಳೋದು ಭಾರಿ ಕಷ್ಟ. ಅಂಥದ್ರಲ್ಲಿ ಸ್ಪ್ಲೆಂಡರ್ನಾಗೆ ಅಷ್ಟು ಇದು ಹೋಗ್ತಾ ಗಾಡಿ ಓಡಿಸಿದ್ರೆ ತಿಕ್ಕ ಮೈ ಎಲ್ಲ ಉರಿತೈತೆ. ಅಂಥದ್ರಲ್ಲಿ ಅಷ್ಟು ದೂರ ಹೋಗಿ ನಾನು ಆಲ್ ಇಂಡಿಯಾ ಟ್ರಿಪ್ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೂ ಇಷ್ಟೊಂದು bad ಕಾಮೆಂಟ್ ಹಾಕ್ತಿದ್ರಲ್ಲ, ಖಂಡಿತ ಈ ವಿಡಿಯೋ ನೋಡೋರು ಆದಷ್ಟು ಶೇರ್ ಮಾಡಿ. ಹೋಗ್ ಬನ್ನಿ. ನಮ್ಮ ಕರ್ನಾಟಕದ ಯಾರ ನಂತರ ಹೋಗಿ ಬಂದು ನಂತರ ಓಪನ್ ಹೇಳಿ, ಖಂಡಿತ ನಾನು ಕ್ಷಮೆ ಕೇಳ್ತೀನಿ ಅವ್ರನ್ನ. ಯಾಕೆಂದ್ರೆ ಹೋದರ್ ವಾಪಸ್ ಬರ್ತಾರೆ ಬರಲ್ಲ ಎಂಬ ಡೌಟು ಸ್ನೇಹಿತರೆ. ಖಂಡಿತ ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ನಾನು ಹೋಗಿ ಬಂದಿರೋದು ಗಾಡಿಗೆ ಈ ಬೈಕಲ್ಲಿ. ಯಾಕೆಂದ್ರೆ ನನ್ನ ಬೈಕನ್ನು ಎಲ್ಲೂ ತೊಂದರೆ ಕೊಟ್ಟಿಲ್ಲ. ತುಂಬಾ ಜನ ಅವ್ರು ಹೋಗಿದ್ದಾರೆ, ಇವ್ರು ಹೋಗಿದ್ದಾರೆ. ಓಕೆ ಸ್ನೇಹಿತರೆ, ಅವರೆಲ್ಲರೂ ಹೆಂಗ್ ಗೊತ್ತಾ, ಒಳ್ಳೊಳ್ಳೆ ಊಟ ತಿನ್ಕೊಂಡು ಹೋಟ್ಲಾಗಿ ಎಲ್ಲ ಹೋಗಿ ಬಂದಿರ್ತಾರೆ. ಬಟ್ ನಂತರ ಎಲ್ಲೆಲ್ಲಿ ಬೇಕಾ ಅಲ್ಲಿ ಟೆಂಟ್ ಹಾಕೊಂಡು ಮಲಿಕೊಂಡು ಅವರೇ ಅಡುಗೆ ಮಾಡ್ಕೊಂಡು ತಿಂಗಳೆಲ್ಲ ಬರೀ ಟೊಮೆಟೊ ಗೊಜ್ಜೆ ತಿಂದಿದ್ದೀನಿ ಸ್ನೇಹಿತರೆ. ಯಾರಾದ್ರೂ ಈ ತರ ತಿಂತಾರಾ ಹೇಳಿ? ಎಷ್ಟು ಕಷ್ಟಪಟ್ಕೊಂಡು ನಾನು ಹೋಗಿ ಬಂದಿರೋದು ಗೊತ್ತಾ ಸ್ನೇಹಿತರೆ? ಇಲ್ಲೇ ನಾನು ಎಂಬ ಸ್ನೇಹಿತರೆ, ನಾನು ಅಂತ ಹೇಳ್ತಾ ಇಲ್ಲ, ಅಲ್ಲಿ ನಾ ಬಿಟ್ರೆ ಕಷ್ಟಕ್ಕೆ ನಾನು ಎಂಬ ಪದ ಉಪಯೋಗಿಸಿದ್ದೀನಿ ಅಷ್ಟೇನೆ. ಯಾಕೆಂದ್ರೆ ಕಾಮೆಂಟ್ ಹಾಕ್ತಿದ್ರಲ್ಲ, ಸುದರ್ಶನ ಸಂಚಾರಿ ಅಂತ ಇದ್ದಾರೆ. ಓಕೆ ಸ್ನೇಹಿತರೆ, ಅವ್ರು ಹೋಗಿದ್ರೆ ಸೈಕಲ್ ತುಳಿಯೋದು ತುಂಬಾ ಕಷ್ಟ. ಅದೇ ಲಡಾಖ್ ಹೋಗ್ಲಿ, ಇಲ್ಲಿಂದ ಸೈಕಲ್ ತುಳ್ಕೊಂಡು ಹೋದ್ರೆ ಲಡಾಖಲ್ಲಿ ಆ ಚಳಿಗೆನೆ ಸ್ನೇಹಿತರೆ ಇರಕ್ಕೆ ಆಗೋದಿಲ್ಲ, ಉಸಿರಾಡೋದೇ ಕಷ್ಟ ಗೊತ್ತಾ? ಅಲ್ಲಿ ಉಸಿರಾಡೋದೇ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಸೈಕಲ್ ತುಳ್ಕೊಳೋ ಸಾಧ್ಯನೇ ಇಲ್ಲ. ಅಕಸ್ಮಾತ್ ಯಾರನ್ನ ಹೋಗಿ ಬಂದ್ರೆ ಗ್ರೇಟು ಸ್ನೇಹಿತರೆ. ಅವರು ಹೆಂಗ್ ಗೊತ್ತಾ, ನಾವೆಲ್ಲದು ಲಾಂಗ್ ಹೋದ್ರೆ ಜೀವ ಮೇಲೆ ಆಸೆ ಇಟ್ಕೊಂಡು ಬಿಟ್ಬಿಟ್ಟು ನಾವು ಹೋಗಿ ಬರ್ಬೇಕು. ಇವಾಗ ಸೈಕಲಲ್ಲಿ ಲಡಾಖ್ ಅಲ್ಲಿ ಹೋಗ್ಬಿಟ್ರೆ ಅಲ್ಲಿ ಜೀವದ ಮೇಲೆ ಆಸೆನೇ ಬಿಡ್ಬೇಕು ಸ್ನೇಹಿತರೆ. ಅಲ್ಲಿ ಏನಾನ ಉಸಿರಾಡೋದೇ ತುಂಬಾ ಕಷ್ಟ. ಏನಾನ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅಲ್ಲೇ ಸುತ್ತೋಗ್ಬಿಡ್ತೀವಿ ನಾವು. ಆ ರೀತಿಯಲ್ಲಿ ಇರುತ್ತೆ ಅಲ್ಲಿ. ದಯವಿಟ್ಟು ಸ್ನೇಹಿತರೆ, ನೀವು ಸ್ವಲ್ಪ, ಯಾಕಂದ್ರೆ bad ಕಾಮೆಂಟ್ ಹಾಕಿ ಬೇಡ ಅನ್ನಲ್ಲ, ಬಟ್ ನೋಡ್ಬಿಟ್ಟು ಯಾವ ರೀತಿ ಹೋಗಿದ್ದಾರೆ, ಯಾವ ರೀತಿ ಬಂದಿದ್ದಾರೆ ತುಂಬಾ ಸ್ವಲ್ಪ ನೋಡ್ಬಿಟ್ಟು ಕಮೆಂಟ್ ಹಾಕಿ ಸ್ನೇಹಿತರೆ. ಯಾಕಂದ್ರೆ ಈ ಎಲ್ಲ bad ಕಾಮೆಂಟ್ ಹಾಕೋರಿಗೆ ಮಾತ್ರ ನಾನು ಆನ್ಸರ್ ಕೊಡ್ತಾ ಇರೋ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಮಾತಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ.